Audio Jungle. Audio Jungle.
ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ವೀರರಾಣಿ ಚೆನ್ನಮ್ಮ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಅಪರಾಧ ತಡೆ ಮಾಸಾಚರಣಾ ಕಾರ್ಯಕ್ರಮ. ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ವೀರರಾಣಿ ಚೆನ್ನಮ್ಮ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ರಾಜೀವ್ ಗಾಂಧಿ ಕಲಾ ಹಾಗೂ ವಾಣಿಜ್ಯ ಪದವಿ ಮಹಾವಿದ್ಯಾಲಯ, ರೋಣದ ಆರಕ್ಷಕ ಠಾಣೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಎನ್ಎಸ್ಎಸ್ ಘಟಕದ ವತಿಯಿಂದ ಕಾಲೇಜಿನಲ್ಲಿ ಅಪರಾಧ ತಡೆ ಮಾಸಾಚರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೋಣ ಆರಕ್ಷಕ ಠಾಣೆಯ ಪಿಎಸ್ಐ ಪ್ರಕಾಶ್ ಬನಗಾರ್ ಇವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಯುವ ಸಮೂಹದಲ್ಲಿ ಹೆಚ್ಚಿದ ಗಾಂಜಾ, ಮಾದಕ ವ್ಯಸನಗಳಿಂದ ಆಗುವಂತಹ ದುಷ್ಪ್ರಯೋಜನಗಳು, ಸೈಬರ್ ಕ್ರೈಮ್, ದರೋಡೆ, ಸುಲಿಗೆ, ಸಂಚಾರಿ ನಿಯಮಗಳ ಪಾಲನೆಯಲ್ಲಿನ ದೋಷಗಳು ಹಾಗೂ ಅವುಗಳಿಂದಾಗುವಂತಹ ದುಷ್ಪ್ರಯೋಜನಗಳನ್ನು ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷೀಯ ಭಾಷಣ ಮಾಡಿದ ಪ್ರಾಚಾರ್ಯರಾದ ಶ್ರೀ ಎಂಎಸ್ ಗೌಡರ್ ಮಾತನಾಡಿ, ವಿದ್ಯಾವಂತರಾದ ನಾವು ಮಾದಕ ವ್ಯಸನಗಳಿಂದ ದೂರ ಇರಬೇಕು. ಸೈಬರ್ ಕ್ರೈಮ್ಗಳಿಂದ ನಮ್ಮ ಜೊತೆಗೆ ನಮ್ಮ ಮನೆಯವರನ್ನು ರಕ್ಷಿಸಬೇಕು. ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎನ್ಎಸ್ಎಸ್ನ ಸಂಯೋಜನಾಧಿಕಾರಿಗಳಾದ ಶ್ರೀ ಜಿಪಿ ಪಾಟೀಲ್, ಎಚ್ಬಿ ಕುರುಡ್ಗಿ ಹಾಗೂ ಇತರ ಎಲ್ಲ ಉಪನ್ಯಾಸಕರು ಭಾಗವಹಿಸಿದರು. ವರದಿ ರಮೇಶ್ ನಂದಿ.
ಈಗ ಏನಾದ್ರು ದುಡ್ಡು ತಗ್ಸ್ಕೊಳಕ್ ಎಷ್ಟು ನಾವಂದ್ರೆ ಜನ ಮುಗ್ಧರು, ಅವ್ರಿಗೆ ಗೊತ್ತಿಲ್ಲ ಈಗ ಕಳ್ತ ಇದಾರ, ನಮ್ ದುಡ್ಡು ಕಳ್ತನ ಮಾಡ್ತಾರ ಅಂತ. ಇತ್ತೀಚೆಗೆ ಒಂದು ಬ್ಯಾಂಕ್ ಅಲ್ಲಿ ಒಬ್ಬ ಯಜಮಾನ ಸ್ಕೂಟಿ ಡಿಕ್ಕಿಲಿ ದುಡ್ಡಿಟ್ಟ. ದುಡ್ಡು ಇಟ್ಟು ಚಾವಿನಲ್ಲಿ ಇಟ್ಟು ಏನೋ ಒಂದ್ ಸ್ವಲ್ಪ ಕೆಲಸ ಅಂತ ಅಲ್ಲಿ ಹೋದ. ಅವ ಅಷ್ಟು ಹೋಗಿ ಬರೋದ್ರಲ್ಲಿ ಆ ಡಿಕ್ಕಿ ಓಪನ್ ಮಾಡ್ಕೊಂಡು ದುಡ್ಡು ಹೋದ್ರು. ಅಂದ್ರೆ ನೀವು ಮೊದಲೇ ಅಬ್ಸರ್ವ್ ಮಾಡಿರ್ತಾರೆ, ನೀವು ಬ್ಯಾಂಕಿಗೆ ಬಂದಿದ್ದು, ಅವರು ನಿಮ್ ತರ ಕಸ್ಟಮರ್ ಅಂದ್ರೆ ಬ್ಯಾಂಕಿಗೆ ಬಂದು ದುಡ್ಡಿಟ್ಟ. ನಿಮ್ ಗಮನ ಏನ, ಅವರು ಕಸ್ಟಮರ್ ಇರ್ತಾರೆ ಬಿಡು, ಅವ್ರು ಎತ್ಕೊಂಡ್ ಬರ್ತಾರೆ ಅಂತ ನಿಮ್ ತಲೆಯಲ್ಲಿ ಇರುತ್ತೆ. ಬಟ್ ನೀವು ದುಡ್ಡು ಎಷ್ಟು ತಗೊಳ್ತೀರಿ, ಎಲ್ಲಿ ಇಡ್ತೀರಿ, ನಿಮಗೆ ಫಾಲೋ ಮಾಡ್ತಾರೆ. ಆ ಅರಿವು ನಮ್ಗೆ ಇರೋದಿಲ್ಲ, ನಿಮಗಿರೋದಿಲ್ಲ, ನಿಮ್ ಪೇರೆಂಟ್ಸ್ ಇರೋದಿಲ್ಲ. ಅವ್ರು ಸ್ಕೂಟಿ ಡಿಕ್ಕಿ ಇಟ್ಟು ಒಂದು ಅಂಗಡಿಗೆ ಏನೋ ತರಕ್ ಹೋಗ್ತಾರ, ಇಲ್ಲ ಅಂತಂದ್ರೆ ಬ್ಯಾಗಲ್ಲಿ ಇಟ್ಟಿರ್ತಾರ. ಮಾತ್ರೆ ತಗೊಳ್ತೀರಲ್ಲ, ಡ್ರಗ್ಸ್ ಅಂದ್ರೆ ನಮಗೆ ಬೇಕಾದ ಡ್ರಗ್ಸ್ ಆರೋಗ್ಯಕ್ಕೆ ಪೂರಕವಾಗಿದ್ದು, ಬೇಡವಾದ ಅಂದ್ರೆ ಕಾನೂನಲ್ಲಿ ನಿಷೇಧ ಮಾಡಿರ್ತಕ್ಕಂಥ ಡ್ರಗ್ಸ್ಗಳಿವು. ನಾವ್ ಹೇಳ್ತಿರೋದು ಈ ಡಾಕ್ಟರ್ ಕೊಡೋ ಡ್ರಗ್ಸ್ ಅಲ್ಲ. ನಾವ್ ಹೇಳ್ತಿರೋದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಕ್ಕಂಥದ್ದು, ಕಾನೂನಲ್ಲಿ ಅವುಗಳನ್ನ ನಿಷೇಧ ಮಾಡ್ತಕ್ಕಂಥ ಡ್ರಗ್ಸ್. ಗಾಂಜಾ, ಅಫೀಮು, ಇವೆಲ್ಲ ಎಲ್ಲವೂ ಕೂಡ ವೆರೈಟಿ ಬೇರೆ ಬೇರೆ ರೂಪದಲ್ಲಿ ಸಿಗುತ್ತೆ. ಕೆಲವು ಟ್ಯಾಬ್ಲೆಟ್ಸ್ ಸಿಗ್ತವೆ, ಕೆಲವು ಪೌಡರ್ ಸಿಗ್ತವೆ, ಕೆಲವು ಇಂಜೆಕ್ಷನ್ ಸಿಗ್ತವೆ, ಕೆಲವು ಲಿಕ್ವಿಡ್ ಸಿಗ್ತವೆ, ಕೆಲವು ಗ್ಯಾಸ್ ರೂಪದಲ್ಲಿ ಸಿಗ್ತವೆ. ಬಟ್ ಅವೆಲ್ಲವೂ ಕೂಡ ಏನಂದ್ರೆ.